ಸುಮಾರು 5 ಕೋಟಿ ಕೊಟ್ಟು ಅಲ್ಲಿ CCTV camera ಹಾಕಿದ್ದೀರಿ. 5 ಕೋಟಿ, ಒಂದಲ್ಲ ನೂರಾರು CCTV ಕ್ಯಾಮ್ರಾಗಳು. ಒಂದು ವರ್ಕ್ ಆಗಿಲ್ವಾ? ಏನೋ ಒಂದು ಕೆಟ್ಟೋಗಿದೆ, 10 ಕೆಟ್ಟೋಗಿದೆ, ಓಕೆ. ನೂರಾರು CCTV ಕ್ಯಾಮ್ರಾಗಳು ಯಾರು ಆಫ್ ಮಾಡಿದವರು? ಸರ್ಕಾರದ ಆದೇಶ ಇಲ್ಲದೆ ಆಫ್ ಹೆಂಗೆ ಆಗ್ತೈತೆ? ಯಾವನೋ ಒಬ್ಬ ಕಾನ್ಸ್ಟೇಬಲ್ ಒಂದನ್ನು ಆಫ್ ಮಾಡ್ಬೋದಪ್ಪ, ಒಂದನ್ನು ತಿರುಗಿಸ್ಬೋದು. ನೂರಾರು CCTV ಕ್ಯಾಮ್ರಾಗಳು ಹೆಂಗೆ ಒಂದೇ ಸರಿ ಆಫ್ ಆಗುತ್ತೆ? ಇವರ ಇಂಟೆಲಿಜೆನ್ಸಿ, ಕಾಂಗ್ರೆಸ್ ಸರ್ಕಾರದ ಬಂದ ಮೇಲೆ ಇಂಟೆಲಿಜೆನ್ಸಿ ಅಂತೂ ಸತ್ತು ನೆಲ ಕಚ್ಚಿಬಿಟ್ಟಿದೆ. ಅದು ಇಂಟೆಲಿಜೆನ್ಸಿ ಈ ರಾಜ್ಯದಲ್ಲಿ ಇಲ್ಲೇ ಇಲ್ಲ, ಸತ್ತೋಗ್ಬಿಟ್ಟಿದೆ. ಅದರ ಅಧಿಕಾರಿಗಳು ಪೂರ್ತಿ ಗುಲಾಮ್ಗಿರಿ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಗುಲಾಮ್ಗಿರಿ ಮಾಡ್ತಾ ಇದ್ದಾರೆ. ಗೊತ್ತಾಗಲ್ಲ ಇವರಿಗೆ, ಒಳಗಡೆ ಮೊಬೈಲ್ ಹೋಗೋದು ಗೊತ್ತಾಗಲ್ಲ, ಒಳಗಡೆ ಎಣ್ಣೆ ಹೋಗೋದು ಗೊತ್ತಾಗಲ್ಲ, ಒಳಗಡೆ ಗಾಂಜಾ ಹೋಗೋದು ಗೊತ್ತಾಗಲ್ಲ, ಒಳಗಡೆ ಮಾಂಸ ಹೋಗೋದು ಗೊತ್ತಾಗಲ್ಲ. ಕ್ಯಾಬ್ರೆ ಬೇರೆ ಒಳಗಡೆ, ಮೇಲ್ ಕ್ಯಾಬ್ರೆ.